Hello everyone, welcome to R K Study Info YouTube channel. So finally ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ CTET ಅಂತ ನಾವೇನು ಹೇಳ್ತೇವೆ, so C B S E N C R T finally ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಚೇಂಜಸ್ಗಳನ್ನು ಮಾಡೋದಕ್ಕೆ ಹೋಗ್ತಾ ಇದೆ. ನೋಡಿ, ಇದರಲ್ಲಿ ಚೇಂಜಸ್ ಆಯಿತು ಅಂತಂದ್ರೆ ಖಂಡಿತವಾಗಿಯೂ ಕರ್ನಾಟಕದ ಟೆಟ್ ಎಕ್ಸಾಮ್ ಅಂತ ನಾವೇನು ಹೇಳ್ತೇವೆ, ಕರ್ನಾಟಕ ಟೆಟ್, ಸೊ ಅದರಲ್ಲಿನೂ ಸಹ ಬದಲಾವಣೆಗಳು ನೋಡಕ್ ಸಿಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಬದಲಾವಣೆಗಳು ಜಾರಿಗೆ ಬಂತು ಅಂತಂದ್ರೆ ಇನ್ನು ಮುಂದೆ ನೀವು ಹೈಸ್ಕೂಲ್ ಶಿಕ್ಷಕರಾಗೋದಿಕ್ಕೆ, ಎಚ್ ಎಸ್ ಟಿ ಆರ್ ಅಂತ ನಾವೇನು ಹೇಳ್ತೇವೆ, ಹೈಸ್ಕೂಲ್ ಶಿಕ್ಷಕರಾಗೋದಿಕ್ಕೆ ಜೊತೆಗೆ ಪಿ ಯು ಲೆಕ್ಚರರ್ ಆಗೋದಿಕ್ಕೆ ನಿಮಗೆ ಟೆಟ್ ಎಕ್ಸಾಮ್ ಕಡ್ಡಾಯವಾಗಿ ಪಾಸ್ ಆಗಲೇಬೇಕಾಗಿ ನಿಯಮ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಈ CTET ನಲ್ಲಿ ಆಗ್ತಾ ಇರುವಂತಹ ಅಮೂಲಾಗ್ರ ಬದಲಾವಣೆಗಳೇನು, ಇದರ ಇಂಪ್ಯಾಕ್ಟ್ ನಮ್ಮ ಕರ್ನಾಟಕದ ಟೆಟ್ ಎಕ್ಸಾಮ್ ಅಲ್ಲಿ ಯಾವ ರೀತಿ ನಿಮಗೆ ನೋಡಕ್ ಸಿಗುತ್ತೆ, ಹಾಗೆ ರೀಸೆಂಟ್ ಆಗಿ ಕರ್ನಾಟಕ ಶಿಕ್ಷಣ ನೀತಿ ಏನು ತನ್ನ ಶಿಫಾರಸನ್ನ ಕೊಟ್ಟಿದೆ, ಸೊ ಅದರ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳನ್ನ ಫಾರ್ the CTET ಅಥವಾ TET exam point of view ನಿಮಗೆ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಸೊ ಯಾರೆಲ್ಲ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ಪಿ ಯು ಉಪನ್ಯಾಸಕರ ಹುದ್ದೆಗಳಿಗೆ ತಯಾರಿ ಮಾಡ್ತಾ ಇದ್ದೀರಾ, ಸೊ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮಗೆ ಈ ಏನು ಬದಲಾವಣೆಗಳನ್ನು ತರ್ತಾ ಇದ್ದಾರೆ ನಿಮಗೆ ಮಾಹಿತಿ ರೀಚ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನೀವೆಲ್ಲ ಈ ಒಂದು ನ್ಯೂಸ್ಗಳನ್ನ ಅಥವಾ ಪೇಪರ್ ಕಟಿಂಗ್ಗಳನ್ನ ಅನೇಕ ಮೀಡಿಯಾಗಳಲ್ಲಿ ನೋಡಿರ್ಬೋದು. ಸೊ ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನೋಡೋದಾದ್ರೆ, ಕೇಂದ್ರ ಮಟ್ಟದಲ್ಲಿ ಅಥವಾ ಸೆಂಟ್ರಲ್ ಲೆವೆಲ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿರುತ್ತೆ, ಶಿಕ್ಷಕ ಹುದ್ದೆಯ ಅಭ್ಯರ್ಥಿಗಳಿಗೆ ಈ CTET ಎಕ್ಸಾಮ್ ಅಂತ ಹೇಳಿ ಕಂಡಕ್ಟ್ ಮಾಡ್ತಾರೆ. ಸೊ ಇಷ್ಟು ವರ್ಷ ಏನ್ ನಡೀತಾ ಇತ್ತು ಅದು CTET ಅಂತಂದ್ರೆ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಥವಾ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ನಾವೇನ್ ಕರಿತೇವೆ. ಸೊ ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು, ಈ ಎರಡು ಪತ್ರಿಕೆಗಳನ್ನ ಮಾಡ್ತಾ ಇದ್ರು. ನಿಮ್ಗೆಲ್ಲ ಗೊತ್ತಿರುತ್ತೆ, ಪೇಪರ್ ಒನ್ ಅಲ್ಲಿ ಒಂದರಿಂದ ಐದನೇ ಕ್ಲಾಸಿಗೆ ನೀವು ಪಾಠ ಮಾಡಬೇಕು ಅಂತಂದ್ರೆ, ಎಸ್ಪೆಷಲಿ ಕೇಂದ್ರ ಮಟ್ಟದ ಶಾಲೆಗಳಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಳ್ಳೋದಾದ್ರೆ ಸರ್ಕಾರಿ ಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿಗೆ ಮಕ್ಕಳಿಗೆ ಪಾಠ ಮಾಡಬೇಕು ಅಂತಂದ್ರೆ ನಿಮಗೆ ಈ ಟೆಟ್ ಅಥವಾ CTET paper one pass ಆಗುವುದು ಅನಿವಾರ್ಯವಾಗಿತ್ತು. ಹಾಗೆ ಪೇಪರ್ ಟು ನಿಮ್ಗೆಲ್ಲ ಗೊತ್ತಿರುತ್ತೆ, ಆರರಿಂದ ಎಂಟನೇ ತರಗತಿ ಮಕ್ಕಳಿಗೆ ಪಾಠ ಮಾಡಬೇಕು ಅಂತಂದ್ರೆ ಈ ಪೇಪರ್ ಟೂನ ಕಡ್ಡಾಯವಾಗಿ ನೀವು ಪಾಸ್ ಆಗ್ಬೇಕಾಗಿತ್ತು. ಸೊ ಇನ್ನೂ ಮುಂದುವರೆದು ನೋಡಿ, ಹೊಸ ನಿಯಮ ಏನ್ ಹೇಳ್ತಾ ಇದೆ ಅಂತೇಳಿ ನೋಡೋದಾದ್ರೆ, ಹೊಸ ನಿಯಮದ ಪ್ರಕಾರ ಸಿ ಬಿ ಎಸ್ ಇ ಮತ್ತೆ N C T E, National Council for Teacher Education ಅಂತ ನಾವೇನ್ ಕರಿತೇವೆ, ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಕರ ಒಂದು ಆ, ಏನು ಒಂದು ಬೋರ್ಡ್ ಇದೆ ಅಥವಾ ಸಂಸ್ಥೆ ಇದೆ. ಸೊ ಇವೆರಡೂ ಸೇರ್ಕೊಂಡು ಏನ್ ಮಾಡುತ್ತೆ, CTET ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸುವಂತಹ ಒಂದು ಸಿದ್ಧತೆಯನ್ನ ಮಾಡ್ತಾ ಇದ್ದಾವೆ. ಸೊ ಅದರ ಪ್ರಕಾರ ನೋಡಿ, ನಿಮ್ಮ ಹೈಸ್ಕೂಲ್ ಟೀಚರ್ ಆಗೋದಿಕ್ಕೆ ಒಂಬತ್ತು ಹತ್ತು ಏನ್ ಟೀಚರ್ಸ್ ಇದ್ದೀರಾ ನೀವು ಆಗೋದಿಕ್ಕೆ ಇನ್ನು ಮುಂದೆ ಹೊಸ ಪತ್ರಿಕೆ ಆಡ್ ಆಗುತ್ತೆ. ಸೊ ಅದು ಎಲ್ಲಿಂದ ಎಲ್ಲಿ ಕವರ್ ಆಗುತ್ತೆ, ಒಂಬತ್ತರಿಂದ ಹನ್ನೆರಡನೇ ತರಗತಿ ಪಾಠ ಮಾಡೋದಕ್ಕೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಸರಿನಾ? ಸೊ ಈ ಒಂಬತ್ತರಿಂದ ಹನ್ನೆರಡನೇ ತರಗತಿ ಪಾಠ ಮಾಡೋದಕ್ಕೆ ಕಂಪಲ್ಸರಿಯಾಗಿ ಒಂದು ಹೊಸ ಪತ್ರಿಕೆ ಆಡ್ ಆಗುತ್ತೆ.
ಓಕೆ, ಸೊ ಇದರ ಜೊತೆ ಜೊತೆಗೇನೆ ಈ ಒಂದು ಪೂರ್ವ ಪ್ರಾಥಮಿಕ ಅಂತ ನಾವೇನು ಹೇಳ್ತೇವೆ ಅಥವಾ ಈ ಒಂದು ಪ್ರೈಮರಿ ಎಜುಕೇಶನ್ ಅಂತ ನಾವೇನ್ ಕರಿತೇವೆ, ಅದನ್ನ ಅವರು ಏನಂತ ಕರಿತಾ ಇದ್ದಾರೆ, ಬಾಲವಾಟಿಕಾ ಅಂತ ಹೇಳಿ ಕರಿತಾ ಇದ್ದಾರೆ. ಸೊ ಇದರಲ್ಲಿ ಈ ಒಂದು ಏನು ಅಂಗನವಾಡಿ ಶಾಲೆಗಳು ಅಥವಾ ಅಂಗನವಾಡಿ ತರಗತಿಗಳು, ಎಲ್ ಕೆ ಜಿ ಏನು ಮಟ್ಟ ಬರುತ್ತೆ ಅಂದ್ರೆ ಒಂದನೇ ಕ್ಲಾಸ್ಗಿಂತ ಪೂರ್ವದಲ್ಲಿ ಏನ್ ಬರ್ತವೆ ಕ್ಲಾಸಸ್ಗಳು, ಸೊ ಅದು ಇಲ್ಲಿ ಇನ್ಕ್ಲೂಡ್ ಆಗುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ನೋಡಿ, ನಾಲ್ಕು ಹಂತಗಳಲ್ಲಿ ಇನ್ಮುಂದೆ ನಿಮ್ಮ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬರೋದಕ್ಕೆ ಹೋಗ್ತಾ ಇದೆ. ಒಂದರಿಂದ ಐದು ನಿಮ್ಗೆಲ್ಲ ಗೊತ್ತಿದೆ, ಆರರಿಂದ ಎಂಟು ನಿಮ್ಗೆಲ್ಲ ಗೊತ್ತಿದೆ ಆಲ್ರೆಡಿ. ಸೊ ಹೊಸ ಪತ್ರಿಕೆಗಳು ಯಾವ ಅಂತ ಹೇಳಿ ನೋಡೋದಾದ್ರೆ, ಯಾರೆಲ್ಲ ಇನ್ಮುಂದೆ ಎಚ್ ಎಸ್ ಟಿ ಆರ್ ಆಗ್ಬೇಕು ಅಂತ ಇರ್ತೀರಾ ಹೈಸ್ಕೂಲ್ ಟೀಚರ್, ಸೊ ಒಂಬತ್ತರಿಂದ ಹನ್ನೆರಡನೇ ತರಗತಿ ಅಂತ ಹೇಳಿ ಒಂದು ಪತ್ರಿಕೆಯನ್ನ ಮಾಡಲಾಗುತ್ತೆ ಇನ್ ಮುಂದೆ ಸಿ ಬಿ ಎಸ್ ಸಿ ಮತ್ತು ಎನ್ ಸಿ ಟಿ ಇ ಕಡೆಯಿಂದ. ಸೊ ಆ ಒಂದು ಪತ್ರಿಕೆಯನ್ನ ನೀವು ಪಾಸ್ ಆಗುವುದು ಅಥವಾ ಅರ್ಹತೆ ಪಡೆಯುವುದು ಕಡ್ಡಾಯವಾಗಿರುತ್ತೆ. ಜೊತೆ ಜೊತೆಗೇನೆ ಈ ಒಂದು ಬಾಲವಾಟಿಕ ಅಂತಂದ್ರೆ ಈ ಒಂದು ಏನು ಪ್ರೀ ಪ್ರೈಮರಿ ಕ್ಲಾಸಸ್ ಅಂತ ನಾವೇನು ಹೇಳ್ತೇವೆ, ಸೊ ಅದರಲ್ಲಿನೂ ಒಂದು ಹೊಸ ಪತ್ರಿಕೆ ನೋಡಕ್ ಸಿಗುತ್ತೆ. ಸೊ ಒಟ್ಟಾರೆಯಾಗಿ ನಾಲ್ಕು ಹಂತಗಳಲ್ಲಿ ನಿಮಗೆ ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನ್ ಮಾಡಲಾಗುತ್ತೆ, ಇಂಟ್ರೊಡ್ಯೂಸ್ ಮಾಡಲಾಗುತ್ತೆ. ಇನ್ನು ನೋಡಿ, ಇದರ ಅರ್ಥ ಇದರ ಅರ್ಥ ಈಗ ಆಲ್ರೆಡಿ ಪ್ರೌಢಶಾಲಾ ಶಿಕ್ಷಕರಾಗೋದಿಕ್ಕೆ ಯಾರೆಲ್ಲ ಓದ್ತಾ ಇದ್ದೀರಾ ನೀವೆಲ್ಲರೂ ಕಡ್ಡಾಯವಾಗಿ CTET ಪರೀಕ್ಷೆ ಬರೆಯಬೇಕಾಗುತ್ತದೆ, ಸರಿನಾ? ನೀವು ಹೈಸ್ಕೂಲ್ ಟೀಚರ್ ಆಗೋದಿಕ್ಕೆ ಇಷ್ಟರವರೆಗೆ ಏನಿತ್ತು ರೂಲ್ಸ್, ಈ ಒಂದು ಬಿ ಎಡ್ ಆಗಿರ್ಬೇಕು ಅಂತ ಹೇಳಿ ರೂಲ್ಸ್ ಇತ್ತಲ್ವಾ. ಸೊ ಬಿ ಎಡ್ ಜೊತೆ ಜೊತೆಗೇನೆ ಇನ್ ಮುಂದೆ ಈ ಮೂರನೇ ಪತ್ರಿಕೆ ಏನ್ ಬರುತ್ತೆ, CTET ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕದ ಟೆಟ್. ನೋಡಿ, ಯಾವಾಗ CTET ಅಲ್ಲಿ ಏನ್ ಮಾಡ್ತಾರೆ, ಈ ಬದಲಾವಣೆಗಳನ್ನ ಆಡ್ ಮಾಡ್ಕೊಳ್ತಾರೆ, ಇದರ ನೇರವಾಗಿರುವಂತಹ ಇಂಪ್ಯಾಕ್ಟ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ, ಕರ್ನಾಟಕ ಟೆಟ್ ಅಲ್ಲಿ ನೋಡಕ್ಕೆ ಸಿಗುತ್ತೆ. ಯಾಕಂದ್ರೆ National Council for Teacher Education ಅಂತ ನಾವೇನ್ ಕರಿತೇವೆ, ಅದು ಗೈಡೆನ್ಸ್ ಅನ್ನ ಕೊಟ್ಟಿರುತ್ತೆ, ಕ್ಲಿಯರ್ ಗೈಡೆನ್ಸ್ ಅನ್ನ ಕೊಟ್ಟಿರುತ್ತೆ. ನೋಡಿ, ಯಾವ ತರ ನಾವು ಸೆಂಟ್ರಲ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದೇವೆ ಅದೇ ತರ ನೀವು ಏನ್ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ನೀವು ಮಾಡಬೇಕು ಅಂತ ಹೇಳಿ ಒಂದು ರೂಲ್ಸ್ ಅನ್ನ ಕೊಟ್ಟಿರುತ್ತೆ. ಸೇಮ್ ಅದೇ ತರ ರೂಲ್ಸ್ ನಮ್ಮ ಕರ್ನಾಟಕದಲ್ಲಿನೂ ಸಹ ಇಂಪ್ಲಿಮೆಂಟ್ ಆಗುತ್ತೆ. ಸೊ ಇನ್ ಮುಂದೆ ಹೈಸ್ಕೂಲ್ ಶಿಕ್ಷಕರಾಗೋದಕ್ಕೆ ಜೊತೆಗೆ ಈ ಒಂದು ಪಿ ಯು ಲೆಕ್ಚರರ್ ಆಗೋದಕ್ಕೆ, ಯಾಕಂದ್ರೆ ನೋಡಿ ಟ್ವೆಲ್ತ್ ಸ್ಟ್ಯಾಂಡರ್ಡ್ ವರೆಗೂ ಇದು ಕವರ್ ಆಗ್ತಾ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಇವನ್ ಪಿ ಯು ಲೆಕ್ಚರರ್ ಆಗೋದಕ್ಕೆ ನಿಮಗೆ ಏನ್ ಮಾಡ್ಬೇಕಾಗತ್ತೆ, ಈ ಮೂರನೇ ಪತ್ರಿಕೆಯನ್ನ ಪಾಸ್ ಆಗುವುದು ಕಡ್ಡಾಯವಾಗಿರುತ್ತೆ. ಓಕೆ ಆಸ್ಪಿರೆಂಟ್ಸ್, ಸೊ ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕೇಂದ್ರ ಮಟ್ಟದಲ್ಲಿ ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಶಿಕ್ಷಕರಾಗೋದಕ್ಕೆ ಬಿ ಎಡ್ ಜೊತೆಗೆ ಪಿ ಜಿ ಕಡ್ಡಾಯ ಆಗಿರುತ್ತೆ ಈ ಒಂದು ಸೆಂಟ್ರಲ್ ಲೆವೆಲ್ ಅಲ್ಲಿ. ಓಕೆ, ಈ ಪಿ ಜಿ ಟಿ ಟೀಚರ್ಸ್ ಅಂತ ಹೇಳಿ ನಾವು ಕರಿತೇವಲ್ವಾ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅಂತೇಳಿ. ಸೊ ಅಲ್ಲಿ ಅವರ ಕ್ವಾಲಿಫಿಕೇಶನ್ ಯಾವ ತರ ಇರುತ್ತೆ, ಈ ಬಿ ಎಡ್ ಮಾಡ್ಕೊಂಡ್ ಮಾಡ್ಕೊಂಡಿರ್ಬೇಕಾಗತ್ತೆ, ಜೊತೆಗೆ ಸ್ನಾತಕೋತ್ತರ ಪದವಿ ಸಂಬಂಧಿಸಿರುವ ವಿಷಯದಲ್ಲಿ ಪಿ ಜಿ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ, ಸರಿನಾ? ಸೊ ಅದಕ್ಕೆ ಆಡ್ ಆನ್ ಆಗಿ ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಮೂರನೇ ಪತ್ರಿಕೆ ಅವರಿಗೆ ಆಡ್ ಆಗುತ್ತೆ. ನೋಡಿ, ಇದು ಯಾವಾಗ ಅಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ, ನಮ್ಮ ಕರ್ನಾಟಕದಲ್ಲಿನೂ ಇಂಪ್ಲಿಮೆಂಟ್ ಆಗುತ್ತೆ. ಸೊ ಇದನ್ನ ಬಹಳ ಸಿಂಪಲ್ ಆಗಿ ನಿಮಗೆ ತಿಳಿಸೋದಾದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ, ರಾಜ್ಯ ಶಿಕ್ಷಣ ನೀತಿ ಅಂತ ಹೇಳಿ ಒಂದು ರಚನೆ ಮಾಡಿರುತ್ತೆ. ಯಾವಾಗ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ state education policy twenty twenty ತ್ರೀಯಲ್ಲಿ professor Sukhdev Thorat ಅವರ ಒಂದು ಕಮಿಷನ್ ಅಥವಾ ಚೇರ್ಮನ್ಶಿಪ್ ಅಲ್ಲಿ ಒಂದು ಕಮಿಷನ್ ಅಥವಾ ಆಯೋಗವನ್ನ ರಚನೆ ಮಾಡಿರ್ತಾರೆ. ಸೊ ಇವ್ರೇನ್ ಮಾಡ್ತಾರೆ, ರೀಸೆಂಟ್ ಆಗಿ ಆಗಸ್ಟ್ ಎಂಟನೇ ತಾರೀಕು I think ಏನ್ ಮಾಡ್ತಾರೆ ಇವರು ಒಂದು ತಮ್ಮ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ, ಫೈನಲ್ ರಿಪೋರ್ಟ್ ಅನ್ನ ಸಬ್ಮಿ ಸಬ್ಮಿಷನ್ ಮಾಡ್ತಾರೆ ಸಿ ಎಂ ಅವರಿಗೆ. ಸೊ ಅಲ್ಲಿ ಕ್ಲಿಯರ್ ಆಗಿ ಅವರು ಹೇಳಿದ್ದಾರೆ ಏನಂತ ಹೇಳಿ, ಈ ರಾಷ್ಟ್ರ ಮಟ್ಟದಲ್ಲಿ ಯಾವ ತರ ಏನು N E P twenty twenty ಇದೆ, five three three plus four ಎನ್ನುವಂತಹ ಒಂದು ನಿಯಮಾವಳಿಗಳಿದಾವೆ. ಐದು ವರ್ಷದ ಪ್ರೈಮರಿ, ಅದಾದ್ಮೇಲೆ ಮೂರು ವರ್ಷದ ಇನ್ನೊಂದು ಪ್ರೈಮರಿ, ಅದಾದ್ಮೇಲೆ ಮಾಧ್ಯಮಿಕ ಶಿಕ್ಷಣ, ಈ ತರ ಏನು ಹೋಗುತ್ತೆ. ಸೇಮ್ ಅದೇ ತರ ನಮ್ಮ ಕರ್ನಾಟಕದಲ್ಲಿ ಏನಂತ ಮಾಡ್ಬೇಕಂತ ಅವರ ಪ್ರಕಾರ ನೋಡಿ ಇಲ್ಲಿ two plus eight plus four, ಎರಡು ವರ್ಷದ ಈ ಒಂದು ಪೂರ್ವ ಪ್ರಾಥಮಿಕ ಪೂರ್ವ ಪ್ರಾಥಮಿಕ ಎರಡು ವರ್ಷ, ಹಾಗೆ ಎಂಟು ವರ್ಷ ಅಂದ್ರೆ ಒಂದರಿಂದ ಎಂಟನೇ ತರಗತಿ ಅದನ್ನ ಅವ್ರೇನಂತ ಕರಿತಾ ಇದ್ದಾರೆ ಪ್ರಾಥಮಿಕ. ಹಾಗೆ ಇನ್ನು ಏನ್ ನಾಲ್ಕು ವರ್ಷ ಏನ್ ಬರುತ್ತೆ ಅಂದ್ರೆ ಒಂಬತ್ತರಿಂದ ಹನ್ನೆರಡು ಏನ್ ಬರುತ್ತೆ ಅದನ್ನ ಏನಂತ ಕರಿತಾ ಇದ್ದಾರೆ ಅವರು ಮಾಧ್ಯಮಿಕ ಶಿಕ್ಷಣ, ಸರಿನಾ? ಸೊ ಇದನ್ನ ಅಳವಡಿಸಿಕೊಳ್ಳಿ ಅಂತ ಹೇಳಿ ನೋಡಿ ಪ್ರಮುಖ ಶಿಫಾರಸುಗಳಲ್ಲಿ ಫಸ್ಟಿಗೆ ಅದನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವಾಗ ನೋಡಿ ಸಿ ಟೆಟ್ಗೆ ನಾವು ಹೋಗ್ತೀವಿ ಒನ್ಸ್ ಅಗೇನ್, ಕೇಂದ್ರ ಮಟ್ಟದಲ್ಲಿ ಒಂಬತ್ತರಿಂದ ಹನ್ನೆರಡನೇ ತರಗತಿಗೆ ಹೊಸ ಪತ್ರಿಕೆಯನ್ನು ಆಡ್ ಆಗ್ತಾ ಇದೆ. ನೋಡಿ this is the ಹೊಸ ಪತ್ರಿಕೆ, ಮೂರನೇ ಪತ್ರಿಕೆ ಆಡ್ ಆಡ್ ಆಗ್ತಾ ಇದೆ. ಸೊ ಅದರ ಇಂಪ್ಯಾಕ್ಟ್ ನಿಮ್ಮ ಕರ್ನಾಟಕ ಟೆಟ್ ಅಲ್ಲಿನೂ ನೋಡಕ್ ಸಿಗುತ್ತೆ, ನಮ್ಮ ಕರ್ನಾಟಕದಲ್ಲಿನೂ ಅದರ ಒಂದು ಇಂಪ್ಯಾಕ್ಟ್ ನೋಡಕ್ಕೆ ಸಿಗುತ್ತೆ. ಓಕೆ, ಸೊ ನಿಮ್ಗೆ ಗೊತ್ತಾಯ್ತು ಈ ಒಂದು C B S C N C T ಏನ್ ಮಾಡ್ತಾ ಇದೆ, ನಾಲ್ಕು ಹಂತದ ಸಿ ಟೆಟ್ ಅಥವಾ ಕರ್ನಾಟಕ ಟೆಟ್ ಎಕ್ಸಾಮ್ನ ನಡೆಸೋದಕ್ಕೆ ಪ್ಲಾನ್ ಮಾಡ್ತಾ ಇದೆ ಅಂತ ಹೇಳಿ. ಸರ್ ಹಾಗಾದ್ರೆ ಇದು ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ? ಹಾಗಾದ್ರೆ ನೋಡಿ ಇದು ಎರಡು ಸಾವಿರದ ಇಪ್ಪತ್ತೇಳಕ್ಕಿಂತ ಮುಂಚೆ ಬರಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ N C T E clarified ಹೊಸ, ನೋಡಿ ಇದು ಯಾವುದೋ ಒಂದು ಹಳೆಯ ಒಂದು ಅಪ್ಡೇಟ್ ಅಲ್ಲ, ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ the Hindustan ಆರ್ಟಿಕಲ್ನ ಒಂದು ನಿಮಗೆ ತೋರಿಸ್ತಾ ಇದ್ದೇವೆ. ಇಲ್ಲಿ ಎನ್ ಸಿ ಟಿ ನೇ ಕ್ಲಾರಿಫೈ ಮಾಡ್ತಾ ಇದೆ that such challenges will be considered only after ಎರಡ್ ಸಾವಿರದ ಇಪ್ಪತ್ತೇಳು. ಎರಡು ಸಾವಿರದ ಇಪ್ಪತ್ತೇಳರ ತನಕ ಈಗೇನು ಪೇಪರ್ ಒನ್ ನಡೀತಾ ಇದೆ, ಪೇಪರ್ ಟು ನಡೀತಾ ಇದೆ. ಪೇಪರ್ ಒನ್ ಒಂದರಿಂದ ಐದು ಪಾಠ ಮಾಡೋದಕ್ಕೆ, ಪೇಪರ್ ಟು ಆರರಿಂದ ಎಂಟನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಏನ್ ನಡೀತಾ ಇದೆ ಅದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಅದಕ್ಕೆ ಅವ್ರು ರೀಸನ್ ಸಹ ಕೊಡ್ತಾ ಇದ್ದಾರೆ ಏನಂತ ಹೇಳಿ, ಈ ಒಂದು I T E P ಗ್ರಾಜ್ಯುಯೇಟ್ಗಳು ಇನ್ನೂ ಓದ್ತಾ ಇದ್ದಾರೆ, ಅವರ ಫಸ್ಟ್ ಬ್ಯಾಚ್ ಹೊರಗಡೆ ಬಂದ ತಕ್ಷಣನೇ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಅವರ ಫಸ್ಟ್ ಬ್ಯಾಚ್ ಹೊರಗಡೆ ಬರುತ್ತೆ. I T E P ಅಂತಂದ್ರೆ ಏನು ಹಾಗಾದ್ರೆ, ಈ ಇಂಟಗ್ರೇಟೆಡ್ ಟೀಚರ್ಸ್ ಎಜುಕೇಶನ್ ಪ್ರೋಗ್ರಾಮ್ ಅಂತ ಹೇಳಿ ಕರಿತೇವೆ. ನೋಡಿ ಇಲ್ಲಿ ಇಂಟಗ್ರೇಟೆಡ್ ಟೀಚರ್ಸ್ ಎಜುಕೇಶನ್ ಪ್ರೋಗ್ರಾಮ್ ಇದೇನಂತ ಹೇಳಿ ನೋಡೋದಾದ್ರೆ ಒಂದು ನಾಲ್ಕು ವರ್ಷದ ಈ ಒಂದು ಎಜುಕೇಶನ್ ಪ್ರೋಗ್ರಾಮ್ ಆಗಿರುತ್ತೆ ಅದು. ಅಂದ್ರೆ ಇದರಲ್ಲಿ ಇನ್ಕ್ಲೂಡಿಂಗ್ ಬಿ ಎಡ್ ಸಹ ಸೇರಿರುತ್ತೆ. ಸೊ ಹಾಗಾಗಿ ಏನು ಒಂದು ಹನ್ನೆರಡನೇ ತರಗತಿ ಆದ ನಂತರ I T E P batch ಏನ್ ಬರುತ್ತೆ, ಅದು ಮೊಟ್ಟ ಮೊದಲ ಬ್ಯಾಚ್ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬರ್ತಾ ಇದೆ ರಾಷ್ಟ್ರ ಮಟ್ಟದಲ್ಲಿ. ಸೊ ಇದು ಆದ ನಂತರನೇ ನಾವೇನ್ ಮಾಡ್ತೇವೆ, ಈ ಸಿಟೆಟ್ ಅನ್ನ ಈ ಒಂಬತ್ತರಿಂದ ಹನ್ನೆರಡನೇ ತರಗತಿಗೆ ನಾವು ಅವಾಗ ಪರಿಚಯ ಮಾಡ್ತೇವೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, N C T E chairperson Pankaj Arora has dismissed media report claiming that the C TET C TET will be expanded four level including for the first time for the ninth to twelfth this year. ನೋಡಿ, ಎಲ್ಲ ಮೀಡಿಯಾಗಳಲ್ಲಿ ಏನಂತ ಬಂದಿತ್ತು, ಇದೇ ವರ್ಷ ಅಥವಾ ಮುಂದಿನ ವರ್ಷದಿಂದ ಏನ್ ಬರುತ್ತೆ, ಈ ನಾಲ್ಕು ಹಂತದ ಸಿಟೆಟ್ ಅಥವಾ ಟೆಟ್ ಎಕ್ಸಾಮ್ ಜಾರಿಗೆ ಬರುತ್ತೆ, ಅದರಲ್ಲಿ ಒಂಬತ್ತರಿಂದ ಹನ್ನೆರಡನೇ ತರಗತಿನೂ ಆಗಿರುತ್ತೆ ಅಂತೇಳಿ. ಬಟ್ ಇದೇ ವರ್ಷ ಅಥವಾ ಮುಂದಿನ ವರ್ಷ ಅಂತ ಏನ್ ಹೇಳಿದ್ದಾರೆ, ಅದನ್ನ ನಾವು ಏನ್ ಮಾಡ್ತಾ ಇದ್ದೇವೆ, ಕಂಪ್ಲೀಟ್ಲಿ ನಾವು ಅದನ್ನ ಡಿಸ್ಮಿಸ್ ಮಾಡ್ತಾ ಇದ್ದೇವೆ ಆ ಒಂದು ರಿಪೋರ್ಟ್ ಅನ್ನ ಅಂತ ಹೇಳಿ ಪಂಕಜ್ ಅರೋರಾ ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ಕ್ಲಾರಿಫೈ ಮಾಡ್ತಾ ಇದ್ದಾರೆ, such changes will be considered only after the ಎರಡ್ ಸಾವಿರದ ಇಪ್ಪತ್ತೇಳು. ಎರಡ್ ಸಾವಿರದ ಇಪ್ಪತ್ತೇಳರ I T E P ಎನ್ನುವಂತಹ ಹೊಸ ಬ್ಯಾಚ್ ಏನ್ ಬರುತ್ತೆ, ಸೊ ಅದು ಬಂದ ನಂತರನೇ ನಾವೇನ್ ಮಾಡ್ತೇವೆ, ಈ ಒಂದು ಇದರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೇನೆ ಇದರ ಮೇಲೆ ಆಲ್ರೆಡಿ ನೋಡಿ ಈ ಒಂದು ಎನ್ ಸಿ ಟಿ ಇ ಅಂತ ನಾವೇನ್ ಹೇಳ್ತೇವೆ, National Council for Teacher Education, ಜೊತೆಗೆ ಸಿಟೆಟ್ ಏನ್ ಮಾಡ್ತಾ ಇದೆ, ಆಲ್ರೆಡಿ ತನ್ನ ಕೆಲಸವನ್ನ ಆರಂಭ ಮಾಡಿದೆ ಅಂತ ಹೇಳಿ ಇದರಲ್ಲಿ ಪತ್ರಿಕೆಯಲ್ಲಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, ಇನ್ನೊಮ್ಮೆ ಅವರು ಕ್ಲಾರಿಫೈ ಮಾಡ್ತಾ ಇದ್ದಾರೆ, we have neither issued any official notification nor instructed C B S C. ಯಾಕಂದ್ರೆ ಸಿ ಬಿ ಎಸ್ ಸಿನೇ ಸಿಟೆಟ್ ಎಕ್ಸಾಮ್ ನ ಕಂಡಕ್ಟ್ ಮಾಡೋದ್ರಿಂದ to conduct C TET at four level the system is not ready, we have not prepared teachers for four stages for schooling. ಸರಿನಾ? We are likely to introduce four level C TET only after the first batch of I T E P, once again Arora ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಏನು ಇಲ್ಲಿ ಒಂದು ಕನ್ಕ್ಲೂಷನ್ಗೆ ಬರ್ಬೋದು ಏನಂತ ಹೇಳಿ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತೇಳರ ತನಕ ನಾಲ್ಕು ಸ್ಟೇಜ್ನ ಫೋರ್ ಹಂತದ ಈ ಒಂದು ಸಿಟೆಟ್ ಅಥವಾ ಕರ್ನಾಟಕ ಟೆಟ್ ಎಕ್ಸಾಮ್ ಏನಾಗುತ್ತೆ ಅಲ್ಲಿಯವರೆಗೆ ಜಾರಿಗೆ ಬರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೇಳರ ನಂತರ ಖಂಡಿತ ಏನಾಗುತ್ತೆ, ಅಪ್ಡೇಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ನಂತರ ಏನಾಗುತ್ತೆ, ಖಂಡಿತ ನಿಮ್ಮ ಏನು ಸಿಟೆಟ್ ಅಲ್ಲಿ ನಾಲ್ಕು ಹಂತದ ಸಿಟೆಟ್ ಅಥವಾ ಕರ್ನಾಟಕ ಟೆಟ್ ನೋಡೋದಕ್ಕೆ ಸಿಗುತ್ತೆ. ಓಕೆ, ಹಾಗಾದ್ರೆ what about the high school teacher recruitment ಹಾಗೆ ಪಿ ಯು ಲೆಕ್ಚರರ್ ನಮ್ಮ ಕರ್ನಾಟಕದಲ್ಲಿ? ನೋಡಿ, ಈ ಅಸಂಪ್ಷನ್ ಇಂದ ನಾವೇನ್ ಮಾಡ್ಬೋದು, ಎರಡ್ ಸಾವಿರದ ಇಪ್ಪತ್ತೇಳಕ್ಕಿಂತ ಮುಂಚೆನೆ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಖಂಡಿತ ಆಗತ್ತೆ ಸರ್ನಾ. ಯಾಕಂತ ಹೇಳಿ ನೋಡೋದಾದ್ರೆ ಮಧು ಬಂಗಾರಪ್ಪ ಸರ್ ಅವರು ಎಲ್ಲಾ ಕಡೆ ಅವರು ತಮ್ಮ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ that we have already got the financial sanc financial sanction ನಮಗೆ ಆಗಿದೆ ಆಲ್ರೆಡಿ. ಓಕೆ, ಈ ಒಂದು ಆರ್ಥಿಕ ಇಲಾಖೆಯಿಂದ ನಮಗೆ ಅನುಮತಿ ಸಿಕ್ಕಿದೆ, ಹೈಸ್ಕೂಲ್ ಟೀಚರ್ ಆಗಿರ್ಬೋದು, ಪಿ ಯು ಲೆಕ್ಚರರ್ ಆಗಿರ್ಬೋದು. ಸೊ ಈ ಒಂದು ಪೋಸ್ಟ್ಗಳನ್ನು ನಾವು ಆದಷ್ಟು ಬೇಗ ತುಂಬಿಕೊಳ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈಗೇನು ಇಂಟರ್ನಲ್ ರಿಸರ್ವೇಶನ್ ಎಲ್ಲ ನಡೀತಾ ಇದೆ, ಆ ಎಲ್ಲ ಇಂಟರ್ನಲ್ ರಿಸರ್ವೇಶನ್ ಫೈನಲೈಸ್ ಆಯಿತು ಅಂತಂದ್ರೆ ಏನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು, ಮರುದಿನನೇ, ಆಯ್ತಾ, ನೀವೆಲ್ಲ ಪೇಪರಲ್ಲಿ ನೋಡಿರ್ಬೋದು, ಮರುದಿನನೇ ನಾವು ನೋಟಿಫಿಕೇಶನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಟ್ಲೀಸ್ಟ್ ಮರುದಿನ ಆಗ್ಲಿಲ್ಲ ಅಂತಂದ್ರೂ ಮುಂದಿನ ಅಕಾಡೆಮಿಕ್ ಇಯರ್ಗೆ ಮುಂಚಿತವಾಗಿ ಡಿಸೆಂಬರ್, ಈ ವರ್ಷದ ಡಿಸೆಂಬರ್ ಅಲ್ಲಿ ಜನವರಿಯಲ್ಲಿ ಏನಾಗ್ಬೋದು, ನೋಟಿಫಿಕೇಶನ್ ಆಗ್ಬೋದು. ಯಾವುದು ನಿಮ್ಮ ಹೈಸ್ಕೂಲ್ ಟೀಚರ್ ಮತ್ತು ಪಿ ಯು ಲೆಕ್ಚರರ್. ಸೊ ಅದಕ್ಕಿಂತ ಮುಂಚೆ ಆಯ್ತು ಅಂತಂದ್ರೆ ಯಾವುದೇ ರೀತಿ ಟೆಟ್ ಅವಶ್ಯಕತೆ ಇರೋದಿಲ್ಲ. ಎಚ್ ಎಸ್ ಟಿ ಆರ್ಗೆ ಜೊತೆಗೆ ಪಿ ಯು ಲೆಕ್ಚರರ್ ಆಗೋದಕ್ಕೆ ಯಾವುದೇ ರೀತಿ ಟೆಟ್ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಕೇಂದ್ರ ಮಟ್ಟದಲ್ಲಿನೇ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತೇವೆ ಅಥವಾ ಜಾರಿಗೆ ತರ್ತೇವೆ ಅಂತ ಹೇಳಿರೋದ್ರಿಂದ so you need not to worry aspirant. So ಹಾಗಾಗಿ ಯಾರ್ದೆಲ್ಲ ಈ ಒಂದು ಪೇಪರ್ ಒನ್ ಆಗಿದೆ, ಒಂದ್ಸೆಕೆಂಡ್ ನೋಡಿ, ಒಂದರಿಂದ ಐದು ಪಾಠ ಮಾಡೋದಕ್ಕೆ ನೀವು ಎಲಿಜಿಬಲ್ ಆಗಿರ್ತೀರ. ಹಾಗೆ ಪೇಪರ್ ಟೂ ಆದ್ರೆ ನಿಮ್ದು ಆರರಿಂದ ಎಂಟು ಪಾಠ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಸೊ ಇನ್ನೂವರೆಗೂ ಹಾಗಾದ್ರೆ ಕರ್ನಾಟಕ ಟೆಟ್ ಎಕ್ಸಾಮ್ ಯಾವಾಗ ಕಂಡಕ್ಟ್ ಆಗಬಹುದು ಅಂತ ಹೇಳಿ ಕೇಳೋ ಕೇಳಿ ನೋಡೋದಾದ್ರೆ, ಆ ಏನು ಈ ಒಂದು ಇಂಟರ್ನಲ್ ರಿಸರ್ವೇಶನ್ ಏನ್ ನಡೀತಾ ಇದೆ, ಏನು ಸಚಿವ ಸಂಪುಟ ಫೈನಲೈಸ್ ಆಯ್ತು ಅಂತಂದ್ರೆ ಖಂಡಿತವಾಗಿಯೂ ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೆ, ಟೆಟ್ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಇದೇ ವರ್ಷ. I think ಅದು ಸರಿನಾ, ಈ ವಿತಿನ್ ಈ ವರ್ಷ ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರೆಲ್ಲ ಸಿದ್ಧತೆಯಲ್ಲಿದ್ದೀರಾ ರಿವಿಷನ್ ಚೆನ್ನಾಗಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನಾಲ್ಕು ಹಂತದ CTET ಒನ್ಸ್ ಅಗೇನ್ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಜಾರಿಗೆ ಬರುತ್ತೆ. ಸೊ ಈ ಡೀಟೇಲ್ ಆಗಿರುವಂತಹ ಪತ್ರಿಕಾ ವರದಿ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ಡ್ ಕಮೆಂಟ್ ಅಲ್ಲಿ ನೋಡಕ್ ಸಿಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿಯ ಅನೇಕ ಮಾಹಿತಿಗಳನ್ನ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೇವೆ ಅಂತ ಹೇಳ್ತಾ I wish you all the best. God bless you all.